Land lord ಸಿನಿಮಾದ ಟೀಸರ್ ಲಾಂಚ್ ಆಗ್ತಾ ಇದ್ದ ವೇಳೆ ದರ್ಶನ್ ಅಭಿಮಾನಿಗಳು ಕಿರಿಕಿರಿ ಮಾಡಿದಂತಹ ಒಂದು ಘಟನೆ ಸಂಭವಿಸಿದೆ. ಸಿನಿಮಾ ಬಗ್ಗೆ ನಟಿ rachita ram ಅವರು ಮಾತನಾಡುವ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ಕಿರಿಕಿರಿ ಉಂಟು ಮಾಡಿದ್ದಾರೆ. ಲ್ಯಾಂಡ್ land lord ಚಿತ್ರದ ಕತೆ ದರ್ಶನ್ ಅವರಿಗೆ ಹೇಳದ ಮೇಲೆ ನಾನು ಓಕೆ ಮಾಡಿದ್ದು, ಆ ನಂತರ ನಾನು land lord ಸಿನಿಮಾ ಓಕೆ ಅಂತ ಹೇಳಿದ್ದೆ. ರಚಿತಾ ದರ್ಶನ್ ಹೆಸರು ಹೇಳಿದ ತಕ್ಷಣ ಅಭಿಮಾನಿಗಳು ಕಿರುಚಾಡೋದಕ್ಕೆ ಆರಂಭ ಮಾಡಿದ್ರು. ಇತ್ತ duniya vijay ಅಭಿಮಾನಿಗಳಿಂದ ಸಲಗ ಸಲಗ ಅಂತ ಘೋಷಣೆ ಕೂಡ ಕೂಗಿದ್ರು. ಕೆಲವು ಹೊತ್ತು ವೇದಿಕೆ ಮುಂದೆ ಕೂತು ಮಾತು ಮುಂದುವರಿಸಿದ್ದಾರೆ rachita ram ಅವರು. ಇನ್ನು ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವರ ಹೆಸರು ಹೇಳ್ತಾ ಇದ್ದಂತೆ ಕಿರಿಕಿರಿ ಉಂಟು ಮಾಡಿದಂತಹ ಘಟನೆ ಸಂಭವಿಸಿತು. ಕೊನೆಗೆ ಅಭಿಮಾನಿಗಳನ್ನ ಸಮಾಧಾನಪಡಿಸಿ ನಟಿ rachita ram ತಮ್ಮ ಮಾತು ಮುಂದುವರಿಸಿದ್ದಾರೆ.
ನಮ್ಮ land lord ಟೀಸರ್ ಹೇಗೆ ಹೇಗೆ ಅನ್ಸ್ತಪ್ಪ, ಹೇಗಿದೆ?
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳೋಣ ಅಲ್ವಾ?
ಆಕ್ಚುಲಿ ಲಾಸ್ಟ್ ಎಲ್ರು ಸೇರಿ ಕೂಗೋಣ. ಆಕ್ಚುಲಿ ರಾಜ್ ಅವ್ರಿಗೆ ಇಬ್ರಿಗೂ ಕತೆ ಹೇಳಿದಾಗ they said ದಯವಿಟ್ಟು ಗೋ ಅಹೆಡ್ ಅಂತ ಹೇಳಿದ್ರು. ಸೊ ನನಗೆ ಅದೊಂಥರ ಚಾಲೆಂಜಿಂಗ್ ಆಗೇ ಇತ್ತು. ಸೊ ಹಾಗೆ ಅಂಡ್ ಈ ಸಿನಿಮಾ
ಅವ್ರು ಮಾತಾಡ್ತಿರುವಾಗ ಅವ್ರಿಗೆ ಒಂಚೂರು ಅನುವು ಮಾಡ್ಕೊಡೋದು ಅವ್ರಿಗೆ ನಾವು ಕೊಡೋ ಅಂತ ಗೌರವ. ದಯವಿಟ್ಟು ಒಂಚೂರು, it's a request, request ಮಾಡ್ತಾರೆ, ದಯವಿಟ್ಟು ಅವ್ರ ಮಾತು ಮುಗಿಸ್ಬಿಡ್ಲಿ.
ನಾನ್ ಮಾತಾಡ್ ಮುಗಿಸಿದ ಮೇಲೆ ಎಲ್ರು ಸೇರಿ ಎಲ್ಲರ ಹೆಸರು ಕೂಗೋಣ, ಸರಿನಾ? ಒಂದ್ ನಿಮಿಷ, ಐದೇ ನಿಮಿಷ ನಾನು ಮಾತು ಮುಗಿಸ್ತೀನಿ. Thank you, thank you so much.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಮೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಮೇಶ್, land lord ಸಿನಿಮಾದ ಟೀಸರ್ ಲಾಂಚ್ ಮಾಡುವಂತಹ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ಒಂದ್ ಕಡೆ ಕಿರಿಕಿರಿ ಉಂಟು ಮಾಡಿದ್ರೆ, ಮತ್ತೊಂದೆಡೆ ಅಭಿಮಾನಿಗಳ ನಡುವೆ ಒಂದ್ ರೀತಿ ಆ ಜಿದ್ದಾಜಿದ್ದು ಕೂಡ ನಡೆದಿರುವಂತಹ ಘಟನೆ ಸಂಭವಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ,
ಎಸ್ ಸಂತೋಷ್, ಏನ್ ಇವತ್ತು land lord ಸಿನಿಮಾದ ಟೀಸರ್ ನ ಲಾಂಚ್ ಮಾಡಲಾಯಿತು. duniya vijay ಹಾಗೂ rachita ram ಅವರು ನಟಿಸಿರುವಂತಹ ಈ ಒಂದು ಬಿಗ್ ಬಜೆಟ್ ಸಿನಿಮಾವನ್ನ ನವೆಂಬರ್ ಒಂದನೇ ತಾರೀಕು ಏನ್ ನಗರದ ನವರಂಗ್ ಥಿಯೇಟರ್ ನಲ್ಲಿ ಅದ್ದೂರಿಯಾಗಿ ರಿಲೀಸ್ ಮಾಡಲಾಯಿತು. ಈ ವೇಳೆ ರಚಿತಾ ರಾಮು ಮತ್ತೆ duniya vijay ಸೇರಿದಂತೆ ಸಿನಿಮಾದ ಸಾಕಷ್ಟು ತಂತ್ರಜ್ಞರು, ನಟರು ಎಲ್ಲ ಆಗಮಿಸಿದ್ರು. ಈ ವೇಳೆ ಒಂದಷ್ಟು ಏನು ಅಸಮಾಧಾನದಂತ ವಿಚಾರಗಳು ನಡೀತೆ. ಯಾಕೆಂತಂದ್ರೆ ಆ, rachita ram ಅವರು ಮಾತನಾಡ್ಬೇಕಾದ್ರೆ ನಾನು ಈ ಕ- ಏನು ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನ ಒಪ್ಕೋಬೇಕಾದ್ರೆ ಅದನ್ನ ದರ್ಶನ್ ಅವರ ಬಳಿ ಹೇಳಿದ್ದೆ, ಹಾಗಾಗಿ ಅವರು ಕೂಡ ಖುಷಿಯಿಂದ ಈ ಸಿನಿಮಾ ಮಾಡಿದ್ರು ಅಂತ ಹೇಳಿದ್ರು ಅಂತೇಳಿ ಟೀಸರ್ ಟೀಸರ್ ಲಾಂಚ್ ವೇಳೆ rachita ram ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಈ ವೇಳೆ ಅಲ್ಲಿದ್ದಂತ ಕೆಲ ದರ್ಶನ್ ಅಭಿಮಾನಿಗಳು ಕಿರ್ಚಕ್ ಸ್ಟಾರ್ಟ್ ಮಾಡ್ತಾರೆ, ಡಿ ಬಾಸ್ ಡಿ ಬಾಸ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ಮಾತನಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಈ ವೇಳೆ ಯಾವ ರೀತಿ ವಾತಾವರಣ ಅಂತಂದ್ರೆ ಒಂದು ಸ್ವಲ್ಪ ಅಸಮಾಧಾನ ಉಂಟಾಗುತ್ತೆ. rachita ram ಅವರು ಕೂಡ ಸ್ವಲ್ಪ ಈ ಕಿರಿಕಿರಿ ಉಂಟಾಗುತ್ತೆ. ನಿಲ್ಸಿ ಸುಮ್ಮನೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ. ಒಂದ್ ಕಡೆ ಡಿ ಬಾಸ್ ಅಂತ ಕೂಗ್ತಾ ಇದ್ರೆ ಮತ್ತೊಂದು ಕಡೆ ಇದು duniya vijay ಅಭಿಮಾನಿಗಳು ಸಲಗ ಸಲಗ ಅಂತ ಕೂಗ್ತಾ ಇರ್ತಾರೆ. ನೀವು ಗಮನಿಸಬಹುದು, rachita ram ಅವರು ಖುದ್ದು ಬೇಜಾರಾಗಿ ಅವರು ಏನೋ ಸ್ಟೇಜ್ ಮೇಲೆ ಕೂತ್ಕೊಳ್ತಾರೆ. ಬಂದು ಆಯ್ತು ನೀವು ಕಿರ್ಚಿ ಆಮೇಲೆ ಮಾತಾಡ್ತೀನಿ ನಾನು, ಮಾತಾಡಾದ್ಮೇಲೆ ಕಿರ್ಚೋಣ, ಒಟ್ಟಿಗೆ ಕಿರ್ಚೋಣ ಅಂತೆಲ್ಲ ಹೇಳ್ತಾರೆ. ಆದ್ರೂ ಕೂಡ ಅಲ್ಲಿದ್ದಂತ ಒಂದಷ್ಟು ಅಭಿಮಾನಿಗಳು ಈಗ ಸಹಜವಾಗಿ ಅದು ಇದ್ದೇ ಇರುತ್ತೆ. ಒಂದ್ ಕಡೆ duniya vijay ಅಭಿಮಾನಿಗಳು ಬಂದ್ರೆ ಈ ಕಡೆ rachita ram ಅಭಿಮಾನಿಗಳ ಜೊತೆಗೆ ದರ್ಶನ್ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡಕ್ ಬಂದಿರ್ತಾರೆ. ಈ ರೀತಿಯ ಸಂದರ್ಭದಲ್ಲಿ ಟೀಸರ್ ಲಾಂಚ್ ವೇಳೆ ಒಂದಷ್ಟು ಗೊಂದಲ ಉಂಟಾಗುತ್ತೆ. ಏನು ಲ್ಯಾಂಡ್ land lord ಸಿನಿಮಾವನ್ನ ಬಹಳ ಅದ್ದೂರಿಯಾಗಿ ನಿರ್ಮಾಣ ಮಾಡಲಾಗಿದೆ. ಜಡೇಶ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಸಾರಥಿ ಸತ್ಯಪ್ರಕಾಶ್ ಅವರು ಎರಡನೇ ಸಿನಿಮಾವನ್ನ ನಿರ್ಮಾಣ ಮಾಡಿರೋದು. ಈ ಒಂದು ಹೊರಗಡೆ ಸಾಮಾನ್ಯವಾಗಿ duniya vijay ಅವರು ಈ ತರ ಕಾರ್ಯಕ್ರಮಗಳಿಗೆ ಮತ್ತೆ rachita ram ಅವರು ಕೂಡ ಬರೋದಿಲ್ಲ. ಬಟ್ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡಬೇಕು, ಯಾಕಂದ್ರೆ ತುಂಬಾ ದೊಡ್ಡ ಬಜೆಟ್ ನಲ್ಲಿ ಮಾಡಿದ್ದಾರೆ. ಕಾಟೇರ ಸಿನಿಮಾ ಆದ ನಂತರ ಒಂದು ಒಂದು ದೊಡ್ಡ ಸಿನಿಮಾವನ್ನು ಮಾಡೋದಕ್ಕೆ ಜಡೇಶ್ ಅವರು ಪ್ಲಾನ್ ಮಾಡಿದ್ರು. ಹಾಗಾಗಿ ಒಂದು ಥಿಯೇಟರ್ ಆದಂತ ಈ ಒಂದು ಘಟನೆ ಸಾಕಷ್ಟು ಮುಜುಗರ ಕೂಡ ಈಡಾಯ್ತು. ಬಟ್ ಏನಿದೆ ಅದನ್ನ ಆಗ ನೋಡಿದ್ರೆ ರಚಿತಾ ಅವ್ರು ಎಂಜಾಯ್ ಮಾಡ್ತಾರೆ. Because Darshan ಅವರು ತುಂಬಾ ಇಷ್ಟ, ದರ್ಶನ್ ಅವರು ಅವರಿಗೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ನನ್ನ ಗುರುಗಳು ಅಂತ ಕೂಡ ಸಾಕಷ್ಟು ಕಡೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅದನ್ನ ಅವ್ರನ್ನ ಕಿರಿಕಿರಿ ಅನ್ನೋದು ಬೇರೆಯವ್ರಿಗೆ ಉಂಟಾದ್ರೂ ಕೂಡ rachita ram ಅವರು ಎಂಜಾಯ್ ಮಾಡಿರ್ತಾರೆ. ಅದಕ್ಕೆ ಈ ವಿಚಾರವಾಗಿ duniya vijay ಕೂಡ ಎಲ್ರಿಗೂ ಒಳ್ಳೇದಾಗ್ಲಿ, ಯಾರಿಗೂ ತೊಂದರೆ ಆಗೋದು ಬೇಡ, ಇಡೀ ಎಲ್ಲಾ ಚಿತ್ರರಂಗದ ಎಲ್ಲಾ ಕಲಾವಿದರು ಮನೆ ತಣ್ಣಗಿರ್ಲಿ ಅಂತ ಹೇಳಿ ಅವ್ರ ಪಾಪ ಆ ಸಂದರ್ಭದಲ್ಲೂ ಕೂಡ ಅವ್ರ ದೊಡ್ಡತನವನ್ನ ಮೆರೀತಾರೆ. ಅಂದ್ರೆ ಎಲ್ರೂ ಚೆನ್ನಾಗಿರ್ಲಿ ಅಂತ ಹೇಳ್ತಾರೆ. ಬಟ್ ನೆರೆದಿರುವಂತ ಕೆಲ ಅಭಿಮಾನಿಗಳು ಈ ಒಂದು ಟೀಸರ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟು ಮಾಡಿದ್ರು. ಈ ವೇಳೆ ಸ್ಟೇಜ್ ಮೇಲೆ ಕೂತ್ಕೊಳ್ತಾರೆ rachita ram, ಆಯ್ತು ನೀವು ಕಿರ್ಚ್ಬಿಡಿ ಆಮೇಲೆ ಮಾತಾಡೋಣ ಅಂತೇಳಿ ಸ್ಟೇಜ್ ಮೇಲೆ ಕೆಳಗಿಳಿದು ಕೂತ್ಕೊಳ್ತಾರೆ. ಅದಾದ್ಮೇಲೂ ಕೂಡ ನಿಲ್ಸೋದಿಲ್ಲ, ಎಗೈನ್ ಕಾರ್ಯಕ್ರಮ ತಡ ಆಗತ್ತೆ ಅಂತೇಳಿ ಅವರೇ ಕಾರ್ಯಕ್ರಮದಲ್ಲಿ ಮಾತಾಡಿ ಮುಗಿಸ್ತಾರೆ. ಸೊ ಹಾಗಾಗಿ ಇವತ್ತಿನ ಒಂದು ಟೀಸರ್ ಲಾಂಚ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗಿದ್ದು ನಿಜ ಸಂತೋಷ್.
ಧನ್ಯವಾದಗಳು ರಮೇಶ್ ನಿಮ್ಮೆಲ್ಲ ಮಾಹಿತಿಗೆ.